ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಆ, ಎಲ್ಲರಿಗೂ ನಮಸ್ತೆ. ನಾನು ಇವತ್ತ ಭಗೀರ ಸಿನಿಮಾವನ್ನು ನೋಡ್ಕೊಂಬಂದೆ. ಇವತ್ತೆಲ್ಲ ನಿನ್ನೆ ನೈಟ್ ಶೋಗೆ ಹೋಗಿ ಭಗೀರ ಸಿನಿಮಾ ನೋಡ್ಕೊಂಬಂದೆ. ಆ ಭಗೀರ ಸಿನಿಮಾದ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಬಂದೆ. ಆ, ಭಗೀರ ಮೂವಿ ಪಕ್ಕ ಆಕ್ಷನ್ ಥ್ರಿಲ್ಲರ್ ಮೂವಿ. ನೀವು ಆ ಮೂವಿನ ನೋಡಕ್ ಹೋಗೋದಾದ್ರೆ ಅದನ್ನೇ ತಾಟಿಟ್ಕೊಂಡೋಗಿ. ನೀವು ಲವ್ ಸ್ಟೋರಿ ಪ್ರಿಯರಾಗಿದ್ರೆ ಆ ಸಿನಿಮಾಗೆ ಹೋಗಬೇಡಿ. ಯಾಕಂದ್ರೆ ಇದು ಪಕ್ಕ ಆಕ್ಷನ್ ಮೂವಿ. ಗನ್ಗಳಲ್ಲಿ ಫೈಟ್ ಮಾಡೋದು, ಈ ಥರದ ಸೀನ್ಗಳೆಲ್ಲ ತುಂಬಾನೇ ಜಾಸ್ತಿ ಇದೆ. ನೀವು ಆಕ್ಷನ್ ಪ್ರಿಯರಾಗಿದ್ರೆ ಈ ಮೂವಿ ನೋಡಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಮತ್ತೆ ಈ ಮೂವಿ ಬಂದ್ಬಿಟ್ಟು ಹೊಂಬಾಳೆ ಫಿಲಮ್ಸ್ ಅವರು ಮಾಡಿದ್ದಾರೆ. ಮತ್ತೆ ಸ್ಟಾರ್ಟಿಂಗೇ ನನಗೆ ಲೈಕ್ ಆಗಿದ್ದೇನಪ್ಪ ಅಂದ್ರೆ, ಪುನೀತ್ ರಾಜ್ಕುಮಾರ್ ಅವರ ಫೋಟೋವನ್ನ ಹಾಕ್ತಾರೆ, ಅದು ತುಂಬಾನೇ ಇಷ್ಟ ಆಯಿತು. ಮತ್ತೆ ಲವ್ ಸ್ಟೋರಿ ಅನ್ನೋದು ತುಂಬಾನೇ ಒಂದು ಟೆನ್ ಪರ್ಸೆಂಟ್ ಇದೆ ಅಷ್ಟೇನೆ, ಟೆನ್ ಪರ್ಸೆಂಟ್ ಅಂತ ಹೇಳ್ಬೋದು ಅಷ್ಟೇನೆ ಲವ್ ಸ್ಟೋರಿ ಅನ್ನೋದು. ಇಲ್ಲಿ ಶ್ರೀಮುರಳಿ ಅವರ ಪಾತ್ರ ಪೊಲೀಸ್ ಪಾತ್ರ ಆಗುತ್ತೆ. ಪೊಲೀಸ್ ಪಾತ್ರ ಅಂತ ನಿಮ್ಗೆ ಅನ್ನಿಸ್ಬೋದು, ಏನ್ ಪೊಲೀಸ್ ಪಾತ್ರ ತುಂಬಾನೇ ಬಂದಿದ್ದಾವೆ. ದರ್ಶನ್ ಅವರು ಮೂರ್ನಾಲ್ಕು ಫಿಲಂ ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಸುದೀಪ್ ಅವರು ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಶಂಕರ್ ನಾಗ್, ನಮ್ಮ ರಾಜ್ಕುಮಾರ್ ಅವರು ಕಾಣಿಸ್ಕೊಂಡಿದ್ದಾರೆ, ಅಣ್ಣ ಅವರು. ಇದೆಯಂದ್ರೆ ಇದು ಪೊಲೀಸ್ ಸ್ಟೋರಿಗಳು ತುಂಬಾನೇ ಇದಾವೆ, ಇದ್ರಲ್ಲೇನು ವಸ್ತು ಅಂತ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ನಾನು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಮೂವಿ ನೋಡ್ಬೇಕಾದ್ರೆ ನಾರ್ಮಲ್ ಪೊಲೀಸ್ ಸ್ಟೋರಿನಪ್ಪ, ಅದ್ರಲ್ಲೇನಿದೆ ಅಂತಲೇ ಅಂದ್ಕೊಂಡೆ. ಆದರೆ ಈ ಸಿನಿಮಾದಲ್ಲಿ ಪೊಲೀಸ್ ಸ್ಟೋರಿ ಆದ್ರೂ ಕೂಡ ಕತೆ ಡಿಫ್ರೆಂಟ್ ಆಗಿದೆ. ಕತೆ ಡಿಫ್ರೆಂಟ್ ಆಗಿದೆ. ಏನಂತ ಹೇಳ್ಬೋದಪ್ಪ ಅಂದ್ರೆ ವೇದಾಂತ್ ಅಲಿಯಾಸ್ ಭಗೀರ ಅಂತ ಹೇಳ್ಬೋದು. ಇಲ್ಲಿ ವೇದಾಂತ್ ಅನ್ನೋನು ಫುಲ್ ಕತೆ ಹೇಳಿ ಬಿಟ್ಕೊಡಕ್ ಹೋಗಲ್ಲ. ವೇದಾಂತ್ ಅನ್ನೋರು ಶ್ರೀಮುರಳಿ ಆಗಿರ್ತಾರೆ. Vedant S I sub inspector ಆಗಿರ್ತಾರೆ. ಸಬ್ ಇನ್ಸ್ಪೆಕ್ಟರ್ ಆಗಿಬಿಟ್ಟು ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅವರ ತಂದೆ ಕೂಡ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಾರೆ. ಆದರೆ ಗೊತ್ತಲ್ಲ ನಮ್ಮ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಲಂಚ ಇದೆಲ್ಲ ಇದೆ. ಆ ಲಂಚವನ್ನ ತಗೊಳ್ತಾ ಇರಲ್ಲ, ತುಂಬಾ ಸ್ಟ್ರಿಕ್ಟ್ ಆಫೀಸರ್ ಆಗಿರ್ತಾರೆ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ, ತುಂಬಾ ಭಯಾನಕ ರೌಡಿಗಳನ್ನ ಹಿಡ್ದಾಕ್ತಿರ್ತಾರೆ, ದೊಡ್ಡ ದೊಡ್ಡ ತಿಮಿಂಗಲದ ತರಹದ ರೌಡಿಗಳನ್ನು ಕೂಡ ಹಿಡಿದು ಒಳಗಡೆ ಹಾಕ್ತಿರ್ತಾರೆ. ಆಗ ಒಂದಿನ ಏನಾಗುತ್ತೆ ಅಂದ್ರೆ ಅವರ ಹೈಯರ್ ಆಫೀಸರು ಇವರಿಗೆ ಫೋನ್ ಮಾಡ್ತಾರೆ, ಬನ್ನಿ ವೇದಾಂತ್ ಅವರೇ, ಇದುವರೆಗೂ ನೀವು ಮಾಡಿರೋದು ಒಳ್ಳೆ ಕೆಲಸ ಸಾಕು, ಇನ್ನು ಮುಂದೆ ನಿಲ್ಲಿಸ್ಬಿಡಿ ಅಂತಾರೆ. ಅಂದ್ರೆ ನೀನು ಕೂಡ ಲಂಚ ತಗೋ, ಎಲ್ಲಾರ ತರ ನೀನು ಇದು ಬಿಡು, ನೀನು ನಿಯತ್ತಾಗಿರಕ್ ಹೋಗ್ಬೇಡ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾರೆ ಹೇಳ್ತಾರೆ. ವೇದಾಂತ್ ಅವರ ತಂದೆ ಕೂಡ ಅಲ್ಲೇ ಇರ್ತಾರೆ.
ವೇದಾಂತ್ ಅವರ ತಂದೆಯನ್ನ ಕರೆಸಿ, ನೋಡಪ್ಪ ನಿನ್ನ ಮಗನ್ ಸ್ವಲ್ಪ ಬುದ್ಧಿ ಹೇಳು ಅಂತಾರೆ. ಆಗ ವೇದಾಂತ್ ಅವರ ತಂದೆ ಕೂಡ ವೇದಾಂತ್ಗೆ ಬುದ್ಧಿ ಹೇಳ್ತಾರೆ. ಆಗ ವೇದಾಂತ್ ಹೇಳ್ತಾರೆ, ಏನು ನೀನು ನಿನ್ನ ತಂದೆ, ನಾನು ತಂದೆಯಾಗಿದ್ಕೊಂಡು ನೀನು ಕೂಡ ಲಂಚ ತಗೋತೀಯ ಅಂತ ಕೇಳಿದಾಗ ಅವು ಇರೋ ಸತ್ಯವನ್ನೆಲ್ಲ ಹೇಳ್ತಾರೆ ಅವ್ರ ತಂದೆ. ಊನಪ್ಪ, ನಿಮ್ಮ ತಾಯಿ ಈ ತುಂಬಾ ದಿವಸ ಬದುಕುದ್ರಲ್ಲ, ಕ್ಯಾನ್ಸರ್ ಆಗಿದ್ರು ಕೂಡ ಒಂದು ಐದಾರು ವರ್ಷ ಜಾಸ್ತಿ ಬದುಕುದ್ರಲ್ಲ, ಆ ಐದಾರು ವರ್ಷ ಬದುಕಿದ್ದು ಇದೇ ಲಂಚದ ದುಡ್ಡಿಂದನಪ್ಪ. ನಿನಗೆ ರಾಯಲ್ ಲೈಫ್ ಲೀಡ್ ಮಾಡಲಿಕ್ಕೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಿತ್ತು ಒಬ್ಬ ಪೊಲೀಸ್ ಪೇದೆಗೆ? ಲಂಚ ದುಡ್ಡೇಯಪ್ಪ ಅಂತನ್ನ ಮಾತುಗಳನ್ನ ಹೇಳ್ತಾರೆ. ಇದರಿಂದ ಬೇಸತ್ತಂತಹ ವೇದಾಂತ್ ಬಘೀರ ಆಗಿ ಪರಿವರ್ತನೆ ಆಗ್ತಾರೆ. ಇದು ಅಲ್ಲಿಯ ಒಂದು ಸ್ಟೋರಿ. ನಾನು ಸ್ಟೋರಿ ಎಲ್ಲ ಬಿಟ್ಕೊಟ್ಟೆ ಅಂತ ಅನ್ನಿಸ್ತಾ ಇಲ್ಲ ನನಗೇನ, ಯಾಕಂದ್ರೆ ಈಗಾಗಲೇ ಅಲ್ಲೇ ಒಂದು ವಾರದ ಮೇಲೆ ಆಗಿದೆ ಮೂವಿ ರಿಲೀಸ್ ಆಗಿ. ಆದರೂ ಕೂಡ ಮೂವಿ ಒನ್ ಲೈನ್ ಸ್ಟೋರಿ ಹೇಳ್ಬೋ ಹೇಳೋದಾದ್ರೆ ಇದು ಅಂದರೆ ಒನ್ ಲೈನ್ ಸ್ಟೋರಿ ಹೇಳೋದಾದ್ರೆ ಪೊಲೀಸ್ ವ್ಯವಸ್ಥೆಗೆ ವ್ಯವಸ್ಥೆಯ ಒಂದು ಏನಿದೆ ಅದಕ್ಕೆ ವಿರುದ್ಧವಾಗಿ, ಅಂದರೆ ಪೊಲೀಸ್ ವ್ಯವಸ್ಥೆ ಈಗ ಸರಿ ಇಲ್ಲ, ಅದನ್ನು ಸರಿ ಮಾಡೋದು ಹೇಗೆ, ಪೊಲೀಸ್ ವ್ಯವಸ್ಥೆಯೊಳಗೆ ಇದ್ಕೊಂಡೇ ಆ ಪೊಲೀಸ್ ವ್ಯವಸ್ಥೆಯನ್ನ ಸರಿ ಮಾಡಬೇಕು ಅಂತ ಪಣ ತೊಡ್ತಾರೆ. ಅದನ್ನ ಅನ್ಯಾಯ ಯಾರ್ಯಾರು ಮಾಡ್ತಿರ್ತಾರೋ ಅವ್ರಿಗೆಲ್ಲ ಶಿಕ್ಷೆನೂ ಕೂಡ ಕೊಡ್ತಾನೆ ವೇದಾಂತ್ ಬಘೀರನಾಗಿ, ವೇದಾಂತಾಗಿ ಕೊಡೋದಿಲ್ಲ. ಅವರ ಈ ಒಂದು ಕೆಲಸಕ್ಕೆ ಮೋಟಿವ್ ಏನಿರುತ್ತಪ್ಪ ಅಂದ್ರೆ, ಅವರ ತಾಯಿ ಒಂದು ಮಾತಾಡಿರ್ತಾರೆ ಚಿಕ್ಕ ಹುಡುಗನಾಗಿದ್ದಾಗ, ಆ ವೇದಾಂತ್ ಚಿಕ್ಕ ಹುಡುಗನಾಗಿದ್ದಾಗ, ಜನರ ಕಷ್ಟ ಸುಖಗಳನ್ನ, ಅಂದ್ರೆ ಜನಗಳಿಗೆ ಒಳ್ಳೇದು ಮಾಡಬೇಕು ಅಂದ್ರೆ ಕಾಕಿನೇ ಹಾಕಬೇಕು ಅಂತ ಏನಿಲ್ಲ, ಕಾಕಿ ಹಾಕದೇನೆಯೂ ಕೂಡ ಒಳ್ಳೇದು ಮಾಡಬಹುದು ಅನ್ನೋ ಒಂದು ಮಾತನ್ನ ಹೇಳಿರ್ತಾರೆ. ಅವರು ಚಿಕ್ಕಂದಿನಿಂದಲೇ ಅವರಿಗೆ ಆ ಭಗತ್ ಸಿಂಗ್ ಅವರ ಕತೆಗಳನ್ನ ಹೇಳ್ತಾ ಬೆಳೆಸಿರ್ತಾರೆ. ಭಗತ್ ಸಿಂಗ್, ಕ್ರಾಂತಿಕಾರಿ ಭಗತ್ ಸಿಂಗ್ ಇದ್ದಾರಲ್ಲ, ಅವರ ಕಥೆಯನ್ನ ಕೇಳ್ತಾ ಬೆಳೆದಂತಹ ಈ ವೇದಾಂತ್ ಬಘೀರನಾಗಿ ಪರಿವರ್ತನೆ ಆಗ್ತಾರೆ. ಕೊನೆಗೆ ಬಘೀರ ಯಾರು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ, ಆದ್ರೆ ಜನಗಳಿಗೆ ತಿಳಿಸ್ಲಿಕ್ಕೆ ಹೋಗಲ್ಲ. ಆ ಸ್ನೇಹಿತರೆ, ಇನ್ನೂ ಕೂಡ ಪಾರ್ಟ್ ಟೂ ಇದೆ ಅಂತ ಒಂದು ಹಿಂಟನ್ನ ಕೊಟ್ಟಿದ್ದಾರೆ ಅದರಲ್ಲಿ. ಚೆನ್ನಾಗಿದೆ. ಓವರ್ ಆಲ್ ಮೂವಿ ನೋಡೋದಾದ್ರೆ ಚೆನ್ನಾಗಿದೆ. ನೀವು ಹೋಗಿ ದುಡ್ಡು ಕೊಟ್ಟಿದ್ದಕ್ಕೂ ಕೂಡ ಲಾಸ್ ಏನಿಲ್ಲ, ತುಂಬಾ ಚೆನ್ನಾಗಿದೆ. ಅದೇ ನಾನು ಹೇಳಿದ್ನಲ್ಲ, ನೀವೇಂದ್ರ ಲವ್ ಸ್ಟೋರಿ ಪ್ರಿಯರಾಗಿದ್ದು, ಏನ ಬರೀ ಪೊಲೀಸ್ ಪಾತ್ರ ಇದೆ, ಡುಗು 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 ಅಂತ ಹೇಳ್ಬಿಟ್ಟು ಗನ್ನಲ್ಲಿ ಸೌಂಡೇ ಇದೆ, ಗನ್ನಲ್ಲಿ ಶೂಟ್ ಮಾಡೋ ಥರನೇ ಇದೆ ಎಲ್ಲ, ಏನು ಒಂದು ಒಳ್ಳೆ ಲವ್ ಸ್ಟೋರಿ ಇಲ್ಲ ಅಂದ್ರೆ ಇಲ್ಲ.
ಒಂದು ten to fifteen percent love story ಇದೆ. ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಬೇಡಿ. ನಾನೊಬ್ಬ ಇದೊಂದು ಆಕ್ಷನ್ ಥ್ರಿಲ್ಲರ್ ಮೂವಿ ಅಂದ್ಕೊಂಡು ಹೋಗಿ, ನಿಮಗೆ ಪಕ್ಕಾ ಎಂಟರ್ಟೈನಿಂಗ್ ಸಿಕ್ಕೇ ಸಿಗುತ್ತೆ. ಸಿನಿಮಾಗಳಲ್ಲಿ ತುಂಬಾ ಥರದ ಸಿನಿಮಾಗಳು ಇರ್ತವೆ. Love story cinema, mother sentiment, father sentiment, ಈ ರೀತಿ ಇದು ಕೂಡ ಆಕ್ಷನ್ ಮೂವಿ. ಇದು ಆಕ್ಷನ್ ಮೂವಿ. ಆಕ್ಷನ್ ಪ್ರಿಯರಾಗಿದ್ರೆ ನಿಮಗೆ ತುಂಬಾನೇ ಹಿಡಿಸುತ್ತೆ. ಆಕ್ಷನ್ ಪ್ರಿಯರ್ ಅಲ್ಲದೆ ಇರೋರು ಹೋಗ್ಬಾರ್ದು ಅಂತ ಏನಿಲ್ಲ, ನೀವು ಹೋಗಿ ನೋಡಿ. ಓವರ್ ಆಲ್ ಮೂವಿ ಚೆನ್ನಾಗಿದೆ. ನಾನಂತೂ ಹೋಗಿ ತುಂಬಾನೇ ಎಂಜಾಯ್ಮೆಂಟ್ ಮಾಡಿ ಬಂದೆ. ಎರಡೂವರೆ ಅವರ್ ಚೆನ್ನಾಗಿತ್ತು ಮೂವಿ. ನನ್ನ ಮನಸ್ಸಿಂದ ನಾನು ಹೇಳ್ತಾ ಇರೋದು, ಮೂವಿ ಚೆನ್ನಾಗಿತ್ತು. ನೂರೈವತ್ತು ರೂಪಾಯಿ ಕೊಟ್ಟು ನೋಡಿ ಬಂದೆ. ಹೋಗಿ ಸ್ನೇಹಿತರೆ, ನೀವು ನಮ್ಮ ಕನ್ನಡ ಮೂವಿಯನ್ನು ಬೆಳೆಸಬೇಕು. ಹೋಗಿ ಮೂವಿಯನ್ನು ನೋಡಿ ನಿಮ್ಮ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ, ಹೇಗಿದೆ ಅಂತ ಹೇಳಿ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.